ನಮಸ್ಕಾರ ಸ್ನೇಹಿತರೆ, ಈ ಟೆಂಪಲ್ ಬಂದು ಕುಕ್ಕೆ ಸುಬ್ರಹ್ಮಣ್ಯದಿಂದ ತುಂಬ ಹತ್ತಿರದಲ್ಲಿ 10 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಒಂದು ಸುಮಾರು 800 ವರ್ಷಗಳ ದೇವಸ್ಥಾನ. ಇದರ ಹೆಸರು, ಊರ ಹೆಸರು ಬಂದು ಮರಕತ ಅಂತ. ಇಲ್ಲಿರ್ತಕ್ಕಂಥ ದೇವಿ ಬಂದು ಶ್ರೀ ದುರ್ಗಾ ಪರಮೇಶ್ವರಿ ಅಂತ. ಇದು ತುಂಬ ಹಳೆಯ ದೇವಸ್ಥಾನ. ತುಂಬ ಶಿಥಿಲಗೊಂಡಿದ್ದರಿಂದ ಊರಿನ ಗ್ರಾಮಸ್ಥರೆಲ್ಲ ಅಷ್ಟಮಂಗಲ ಪ್ರಶ್ನೆ ಹಾಕಿ ಕೇಳಿದಾಗ ಈ ದೇವಸ್ಥಾನ ಇತಿಹಾಸ ಇರೋದನ್ನು ಕೆಣಕಿ ಕರ್ನಾಟಕ ಸರ್ಕಾರ ಮತ್ತು ಅಲ್ಲಿನ ಸ್ಥಳೀಯ ಗ್ರಾಮಸ್ಥರ ಸಹಾಯದಿಂದ ಈ ಒಂದು ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ. ತುಂಬ ದಟ್ಟ ಅರಣ್ಯಗಳ ಮಧ್ಯೆ, ಹರಿಯುವ ಜಲಪಾತದ ಮಧ್ಯೆ ತುಂಬ ತುಂಬ ಅಂದರೆ ತುಂಬ ಮನಸ್ಸನ್ನು ಸಂತೋಷ ಪಡ್ತಕ್ಕಂಥ ಒಂದು ವಾತಾವರಣದಲ್ಲಿರ್ತಕ್ಕಂಥ ಈ ದೇವಸ್ಥಾನ. ದಯವಿಟ್ಟು ಯಾರೆಲ್ಲ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರ್ತೀರಾ ಅವರು ಸುಮಾರು ಇಲ್ಲಿಂದ ಮರಕತ ಅಂತ ಗ್ರಾಮದ ಹೆಸರು, ಸುಳ್ಯ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ದಯವಿಟ್ಟು ಸುಬ್ರಹ್ಮಣ್ಯಕ್ಕೆ ಬಂದಂಥವರು ಬಂದು ನೋಡ್ಕೊಂಡು ಹೋಗಿ. ತುಂಬ ಚೆನ್ನಾಗಿದೆ, ತುಂಬ ಶಕ್ತಿ ದೇವತೆ ದುರ್ಗಾ ಪರಮೇಶ್ವರಿ. ಹಾಗೆ ಇಲ್ಲೇನಪ್ಪ ವಿಶೇಷ ಅಂದರೆ ಮಕ್ಕಳಿಗೆ ಆಟ ಆಡಲಿಕ್ಕೆ ಹರಿಯುತ್ತೆ ನೀರು, ಯಾವಾಗಲೂ ನೀರು ಹರಿತಿರುತ್ತೆ. ತುಂಬ ಕಾಡಿರೋದ್ರಿಂದ ನೋಡೋಕೆ ಎರಡು ಕಣ್ಣು ಸಾಲದು. ದಯವಿಟ್ಟು ಎಲ್ಲರೂ ಒಂದು ಏನು ಸುಬ್ರಹ್ಮಣ್ಯ ದೇವಸ್ಥಾನ ದರ್ಶನ ಪಡೆದ ಮೇಲೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದ್ರ ಬದಲು ದಯವಿಟ್ಟು ಒಂದು ವಿಸಿಟ್ ಕೊಟ್ಟು ಬನ್ನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಆಂಜನೇಯ.